Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನೀವೇನಾದ್ರು IAS ಎಕ್ಸಾಮ್ಗೆ ಫ್ರೀ ಆಗಿ coaching ಅನ್ನ ಪಡಿಬೇಕು ಅಂತಿದ್ರೆ ಇದೊಂದು ಸುವರ್ಣ ಅವಕಾಶ ನಿಮಗಾಗಿ. ಹಾಗಿದ್ರೆ ಇದರ ಸಂಪೂರ್ಣ ಮಾಹಿತಿ ಏನಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಸರ್ಕಾರದಿಂದ ತಿಂಗಳಿಗೆ 15,000 ರೂಪಾಯಿ ಜೊತೆಗೆ ಉನ್ನತ ತರಬೇತಿ ಸಂಸ್ಥೆಗಳಲ್ಲಿ free IAS coaching ಅನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇದಕ್ಕೆ ಹೇಗಪ್ಪ ಅರ್ಜಿ ಸಲ್ಲಿಸೋದು ಅಂತ ನೋಡೋಣ. ಸರ್ಕಾರದಿಂದ ತಿಂಗಳಿಗೆ 15,000 ರು ಜೊತೆಗೆ ಉನ್ನತ ತರಬೇತಿ ಸಂಸ್ಥೆಗಳಲ್ಲಿ free IAS coaching ಅನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಬೇಗ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಕೂಡ ತಿಳಿಸ್ತಾ ಇದ್ದಾರೆ. Free IAS ಅಥವಾ KAS coaching scheme ಬಂದ್ಬಿಟ್ಟು ಕರ್ನಾಟಕ ಸಮಾಜ ಕಲ್ಯಾಣ ಇಲಾಖೆಯ ಇಂದಿರಾ ಗಾಂಧಿ ಮತ್ತು ವೃತ್ತಿ ಅಭಿವೃದ್ಧಿ ಕೇಂದ್ರದ ವತಿಯಿಂದ ರಾಜ್ಯದ ಪರಿಶಿಷ್ಟ ಜಾತಿ ಹಾಗೂ ಪಂಗಡ ವರ್ಗದ ಅಭ್ಯರ್ಥಿಗಳಿಗೆ ಉಚಿತವಾಗಿ UPSC ಪರೀಕ್ಷೆಯ ಪೂರ್ವಭಾವಿ ತರಬೇತಿ ನೀಡಲು ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ಅಂದ್ರೆ ಫ್ರೀಯಾಗಿ ಬಂದ್ಬಿಟ್ಟು ಇದೊಂದು ಎಕ್ಸಾಮ್ಗೆ ನಿಮ್ಗೆ ಅರ್ಜಿಯನ್ನ ಆಹ್ವಾನ ಮಾಡಿರುವಂತಹದ್ದು, ಅಂದ್ರೆ coaching ಗೆ ಅರ್ಜಿಯನ್ನ ಆಹ್ವಾನ ಮಾಡಿರುವಂತಹದ್ದು. ಹಾಗಿದ್ರೆ ಯೋಜನೆಯ ವಿವರಣೆ ಏನಪ್ಪಾ ಅಂತ ತಿಳ್ಕೊಳ್ಳೋಣ. ಈ ಯೋಜನೆಗೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಉನ್ನತ ತರಬೇತಿ ಸಂಸ್ಥೆಗಳಲ್ಲಿ 6 ತಿಂಗಳ ಅವಧಿಗೆ ಪ್ರಿಲಿಮ್ಸ್ ಹಾಗೂ 3 ತಿಂಗಳ ಅವಧಿಗೆ ಮುಖ್ಯ ಪರೀಕ್ಷೆಗೆ ಸೇರಿ ಒಟ್ಟು 9 ತಿಂಗಳವರೆಗೆ ತರಬೇತಿಯನ್ನ ನೀಡಲಾಗುವುದು ಅಂತಾನೆ ತಿಳಿಸ್ತಾರೆ. ಟೋಟಲ್ 9 ಮಂತ್ಸ್ ತರಬೇತಿ ಅಂದ್ರೆ ನಿಮ್ಗೆ ಒಂದು ಕಂಡಕ್ಟ್ ಅನ್ನ ಮಾಡ್ತಾರೆ, ಅಂದ್ರೆ ನಿಮ್ಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ ಅಂತಾನೆ ಹೇಳ್ಬೋದು. ತರಬೇತಿಯ ವೆಚ್ಚದ ಮೊತ್ತವನ್ನು ಸರ್ಕಾರವು ನೇರವಾಗಿ ತರಬೇತಿ ಸಂಸ್ಥೆಗಳ ಖಾತೆಗೆ ಜಮಾವನ್ನ ಮಾಡುತ್ತೆ. ಅಂದ್ರೆ ನೀವೇನಾದ್ರೂ coaching ಸೇರ್ಕೊಂತ ಅಂದ್ರೆ ಸರ್ಕಾರದ ಕಡೆಯಿಂದ ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಪೇ ಮಾಡ್ತಾರೆ ಅಂತಾನೆ ಹೇಳ್ಬೋದು. ತರಬೇತಿಯ ಜೊತೆಗೆ ಅಭ್ಯರ್ಥಿಗಳಿಗೆ ಮಾಸಿಕ ಶಿಷ್ಯ ವೇತನ ಅನ್ನೋದನ್ನ ಕೂಡ ನೀಡ್ತಾರೆ. ಹಾಗಿದ್ರೆ ಎಷ್ಟೆಷ್ಟು ಅಂತ ನೋಡ್ಕೊಳ್ಳೋಣ. ದೆಹಲಿಯಲ್ಲಿ ಬಂದ್ಬಿಟ್ಟು 15,000 ರೂಪಾಯಿಯನ್ನ ಕೊಡ್ತಾರೆ. ಹೈದರಾಬಾದ್ ಅಲ್ಲಿ 8,000 ರೂಪಾಯಿ, ಬೆಂಗಳೂರಲ್ಲಿ 6,000 ರೂಪಾಯಿ, ಹಂಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಬಂದ್ಬಿಟ್ಟು 5,000 ರೂಪಾಯಿಯನ್ನ ಕೊಡ್ತಾರೆ ಅಂತಾನೆ ತಿಳಿಸ್ತಾ ಇದ್ದಾರೆ. ಹಾಗೆ ಅರ್ಜಿ ಸಲ್ಲಿಕೆಗೆ ಅರ್ಹತೆಗಳೇನಪ್ಪಾ ಇರ್ಬೇಕು ಅಂತ ನೋಡೋಣ. ಈ ಯೋಜನೆಗಾಗಿ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಯಾವುದಾದರೂ ಒಂದು ವಿಷಯದಲ್ಲಿ ಪದವಿ ಶಿಕ್ಷಣ ಮುಗಿಸಿರಬೇಕು ಅಥವಾ ಪದವಿಯ ಅಂತಿಮ ಸೆಮಿಸ್ಟರ್ ನಲ್ಲಿ ವ್ಯಾಸಂಗ ಮಾಡುತ್ತಿರಬೇಕು. ಅಂದ್ರೆ ಡಿಗ್ರಿ ಮುಗಿಸಿರ್ಬೇಕು, ಯಾವ್ದಾದ್ರು ಒಂದು BCom ಆಗಿರ್ಬೋದು, BBM ಆಗಿರ್ಬೋದು, BA ಆಗಿರ್ಬೋದು, ಇದರಲ್ಲಿ ಬಂದು ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿರ್ಬೇಕು. ಹಾಗೆ ಇಲ್ಲ ಅಂದ್ರೆ ಡಿಗ್ರಿಯಲ್ಲಿ ಬಂದು ಫೈನಲ್ ಸೆಮಿಸ್ಟರ್ಗೆ ಅಂದ್ರೆ ಓದ್ತಾ ಇರ್ಬೇಕು ಅಂತಾನೆ ಹೇಳ್ತಾ ಇದಾರೆ. ಹಾಗೆ ವಯೋಮಿತಿ ಎಷ್ಟಿರ್ಬೇಕಪ್ಪ ಅಂತ ಅಂದ್ರೆ 21ರಿಂದ 37 ವರ್ಷದ ಒಳಗಿರೋರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ಅಭ್ಯರ್ಥಿಗಳನ್ನು ಈ ಒಂದು ಉಚಿತ ತರಬೇತಿ ಯೋಜನೆಗೆ ಹೇಗೆ ಆಯ್ಕೆ ಮಾಡ್ಕೊಂತಾರೆ?
ಸೊ ಅರ್ಜಿ ಸಲ್ಲಿಸಿದ ಅರ್ಹ ಅಭ್ಯರ್ಥಿಗಳಿಗೆ ಬಂದ್ಬಿಟ್ಟು ನಿಗದಿತ ದಿನಾಂಕದಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ನಡೆಸಿ ಆಯ್ಕೆಯನ್ನ ಮಾಡ್ಕೊಳ್ತಾರೆ ಅಂತಾನೆ ತಿಳಿಸ್ತಿದ್ದಾರೆ. ಅಂದ್ರೆ ಒಂದು ಪರೀಕ್ಷೆಯನ್ನ ಇಟ್ಟಿರ್ತಾರೆ, ಹಾಗೆ ಅದರ ಮೂಲಕ ನಿಮ್ಮನ್ನ ಆಯ್ಕೆಯನ್ನ ಮಾಡ್ಕೊಂತಾರೆ. ಅಂದ್ರೆ ಯಾರು ಈ ಒಂದು coaching ಗೆ ಅರ್ಹರು ಅನ್ನೋದನ್ನ, ಅಂದ್ರೆ free coaching ನ ಪಡ್ಕೊಳ್ಳೋದಕ್ಕೆ ಅರ್ಹರು ಅನ್ನೋದನ್ನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನಿಟ್ಟು ಆಯ್ಕೆ ಮಾಡ್ಕೊಂತಾರೆ ಅಂತಾನೆ ಹೇಳ್ಬೋದು. ಹಾಗೆ ಅರ್ಜಿ ಸಲ್ಲಿಕೆಗೆ ಅಂತಿಮ ದಿನಾಂಕ ಯಾವ್ದಪ್ಪ ಅಂತ ಅಂದ್ರೆ 30 ನವೆಂಬರ್ 2024. ಇದೇ ತಿಂಗಳ 30ನೇ ತಾರೀಕು ಕೊನೆಯ ದಿನವಾಗಿರುತ್ತೆ ಅರ್ಜಿ ಸಲ್ಲಿಕೆಗೆ ಅಂತಾನೆ ಹೇಳ್ಬೋದು. ಅದರೊಳಗಡೆ ನೀವು ಕೂಡ ಅರ್ಜಿಯನ್ನ ಸಲ್ಲಿಸಿ free coaching ಅನ್ನ ಪಡ್ಕೋಬಹುದು ಅಂತ ತಿಳಿಸ್ತಿದ್ದಾರೆ. ನೀವೇನಾದ್ರೂ ಇನ್ನೂ ಮಾಹಿತಿ ಬೇಕು, ಅರ್ಜಿ ಸಲ್ಲಿಸೋಕೆ ನಿಮ್ಗೆ ಒಂದು ವೆಬ್ಸೈಟ್ ಬೇಕು ಅಂತ ಅಂದ್ರೆ https://petc.kar.nic.in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಇನ್ನೂ ಚೆನ್ನಾಗಿ, ಅಂದ್ರೆ ನಿಮ್ಗೆ ಇನ್ನೂ ಮಾಹಿತಿ ಬೇಕು ಅಂದ್ರೆ ಎಲ್ಲಾನು ಓದ್ಕೊಂಡು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾರೆಲ್ಲ IAS KAS ಎಕ್ಸಾಮ್ಗೆ ನಾವು ಫೀಸ್ ಕಟ್ಟಿ ನಾವು ತರಬೇತಿಯನ್ನ ಪಡ್ಕೊಳ್ಳೋದಕ್ಕಾಗಲ್ಲ, ಅಂದ್ರೆ ಟ್ರೈನಿಂಗ್ ಪಡ್ಕೊಳಕ್ಕಾಗಲ್ಲ ಅಂತಿರೋರು ಈ ಒಂದು ಅವಕಾಶವನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.